ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ. ಬಿಸಿಲು ಮಳೆ ಎನ್ನದೆ ಓಡಾಡುವ ಪಾದಗಳಿಗೆ ಈಗ ಸರ್ಕಾರದ ಭದ್ರತೆಯ ಬೆಂಬಲ. ದೇಶಕ್ಕೆ ಮಾದರಿ ಕರ್ನಾಟಕದ ಗಿಗ್ ವಿಮೆ. ನಿಮ್ಮ ಮನೆ ಬಾಗಿಲಿಗೆ ಆಹಾರ ಅಥವಾ ಪಾರ್ಸಲ್ ತಲುಪಿಸಲು ಟ್ರಾಫಿಕ್ ನಡುವೆ ಜೀವದ ಹಂಗು ತೊರೆದು ಓಡುವ ಗಿಗ್ ಕಾರ್ಮಿಕರ ಬದುಕಿಗೆ ಈಗ ಹೊಸ ಭರವಸೆ ಸಿಗ್ತಾ ಇದೆ. ಅನಿಶ್ಚಿತತೆಯ ನಡುವೆ ಬದುಕಿದ್ದ ಲಕ್ಷಾಂತರ ಡೆಲಿವರಿ ಪಾರ್ಟ್ನರ್ಗಳ ಬೆನ್ನಿಗೆ ಕರ್ನಾಟಕ ಸರ್ಕಾರ ಕಾವಲಾಗಿ ನಿಂತಿದೆ. ದುಡಿಮೆಗೆ ಗೌರವ, ಬದುಕಿಗೆ ಭದ್ರತೆ, ಈ ಮಂತ್ರದೊಂದಿಗೆ ದೇಶದಲ್ಲೇ ಮೊದಲ ಬಾರಿಗೆ ಜಾರಿಗೆ ಬಂದಿರುವ ಕರ್ನಾಟಕ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಈಗ ಕೇವಲ ಯೋಜನೆಯಾಗಿ ಉಳಿಯದೆ ಶಾಸನಾತ್ಮಕ ಹಕ್ಕಾಗಿ ಬದಲಾಗ್ತಾ ಇದೆ. ಹಾಗಾದ್ರೆ ಯಾರಿಗೆಲ್ಲ ಈ ಸೌಲಭ್ಯ ಅಂತ ನೋಡೋದಾದ್ರೆ, ಆಹಾರ ಮತ್ತು ಪಾರ್ಸಲ್ ಡೆಲಿವರಿ ಮಾಡುವ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರು ಈ ಯೋಜನೆಯ ಫಲಾನುಭವಿಗಳು. ಆಹಾರ ಪೂರೈಕೆ ಮಾಡುವ ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್, ಡಾಮಿನೋಸ್ ವರ್ಕರ್ಗಳು, ವಸ್ತು ಪೂರೈಕೆ ಮಾಡುವ ಅಮೆಜಾನ್, ಫ್ಲಿಪ್ಕಾರ್ಟ್, ಬಿಗ್ ಬಾಸ್ಕೆಟ್, ಪೋರ್ಟರ್ ಮುಂತಾದ ಸಂಸ್ಥೆಗಳ ಡೆಲಿವರಿ ಪಾರ್ಟ್ನರ್ಗಳು ಇದರ ಸೌಲಭ್ಯವನ್ನ ಪಡೆಯಬಹುದಾಗಿದೆ. ಈ ಯೋಜನೆಯಿಂದ ಸಿಗೋ ಪ್ರಮುಖ ಆರ್ಥಿಕ ಲಾಭಗಳು ಯಾವುವು ಅಂತ ನೋಡೋದಾದ್ರೆ, ಫಲಾನುಭವಿಯ ಮರಣದ ನಂತರ ಅವರ ಕುಟುಂಬದ ನೆರವಿಗೆ 2 ಲಕ್ಷ ಪರಿಹಾರ ಜೀವ ವಿಮೆ ಸಿಗಲಿದೆ. ಕರ್ತವ್ಯದ ವೇಳೆ ಅಪಘಾತದಿಂದ ಸಾವು ಸಂಭವಿಸಿದರೆ ಅಪಘಾತ ವಿಮೆ ಮತ್ತು ಜೀವ ವಿಮೆ ಸೇರಿ ಒಟ್ಟು 4 ಲಕ್ಷ ಮೊತ್ತದ ಬೃಹತ್ ಆಸರೆ ಸಿಗಲಿದೆ. ತುರ್ತು ಆಸ್ಪತ್ರೆ ವೆಚ್ಚಗಳಿಗಾಗಿ 1 ಲಕ್ಷದವರೆಗೆ ಮರುಪಾವತಿ ಸೌಲಭ್ಯ ಸಿಗಲಿದೆ. ಅಪಘಾತದಲ್ಲಿ ಸಂಪೂರ್ಣ ಅಥವಾ ಭಾಗಶಃ ಅಂಗವೈಫಲ್ಯ ಉಂಟಾದಲ್ಲಿ ಜೀವನೋಪಾಯಕ್ಕಾಗಿ 2 ಲಕ್ಷ ಧನ ಸಹಾಯ ಸಿಗಲಿದೆ. ವಿಧೇಯಕದಿಂದ ಕಾಯ್ದೆಯತ್ತ ಶಾಶ್ವತ ಭದ್ರತೆ ಕೇವಲ ವಿಮೆಯಷ್ಟೇ ಅಲ್ಲ. ಗಿಗ್ ಕಾರ್ಮಿಕರ ಸರ್ವತೋಮುಖ ಕಲ್ಯಾಣಕ್ಕಾಗಿ ಪ್ರತ್ಯೇಕ ಗಿಗ್ ಕಾರ್ಮಿಕರ ಕಲ್ಯಾಣ ಮಂಡಳಿ ರಚಿಸಲು ಸರ್ಕಾರ ಮುಂದಾಗಿದೆ. ಇದಕ್ಕಾಗಿ ಕರ್ನಾಟಕ ವೇದಿಕೆ ಆಧಾರಿತ ಗಿಗ್ ಕಾರ್ಮಿಕ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ವಿಧೇಯಕಕ್ಕೆ ಈಗಾಗಲೇ ಉಭಯ ಸದನದ ಅನುಮೋದನೆ ಸಿಕ್ಕಿದೆ. ಇದು ಶೀಘ್ರದಲ್ಲೇ ಕಾಯ್ದೆಯಾಗಿ ಜಾರಿಗೆ ಬರಲಿದ್ದು, ಕಾರ್ಮಿಕರ ಆರೋಗ್ಯ, ಭದ್ರತೆ ಮತ್ತು ಗೌರವಯುತ ಬದುಕಿಗೆ ಕಾನೂನಿನ ಬಲ ಸಿಗಲಿದೆ.